Hello friends, welcome to my channel serial ಸಮಾಚಾರ. ಅಂಬಾನಿ ಮದುವೆಯಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದ ಸ್ಟಾರ್ ಯಾರು? ವಿಶ್ವದಲ್ಲೇ ಅತ್ಯಂತ ದುಬಾರಿ ಮದುವೆಗಳಲ್ಲಿ ಒಂದಾಗಿ ಗುರುತಿಸಿಕೊಂಡ ರಿಲಯನ್ಸ್ ಉದ್ಯಮಿ ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಅವರ ಕಿರಿಯ ಪುತ್ರ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ವಿವಾಹ ಸಮಾರಂಭಗಳನ್ನು ಜಗತ್ತೇ ಕಣ್ತುಂಬಿಕೊಂಡಿದೆ. ಸಾಕಷ್ಟು ಸೆಲೆಬ್ರಿಟಿಗಳು ಇದರಲ್ಲಿ ಪಾಲ್ಗೊಂಡಿದ್ದು ಮಾತ್ರವಲ್ಲ, ಭಾರಿ ಆದಾಯವನ್ನು ಗಳಿಸಿದ್ದಾರೆ. ಇವರಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದಿರುವವರು ಯಾರಾಗಿರಬಹುದು ಎನ್ನುವ ಕುತೂಹಲ ಎಲ್ಲರಿಗೂ ಇದೆ. ಏಷ್ಯಾದ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿ ಅವರ ಪುತ್ರನ ಮದುವೆಯನ್ನು 10 ದಿನಗಳ ಅದ್ಧೂರಿ ಆಚರಣೆಗಳ ಮೂಲಕ ಸೋಮವಾರ ಮುಂಬೈನಲ್ಲಿ ಮುಕ್ತಾಯಗೊಳಿಸಿದರು. ಆದರೆ ಮದುವೆಯ ಪೂರ್ವದ ಹಬ್ಬಗಳು 4 ತಿಂಗಳುಗಳ ಕಾಲ ನಡೆದಿತ್ತು. ಇದರಲ್ಲಿ ಹಲವಾರು ಅಂತಾರಾಷ್ಟ್ರೀಯ ಸೂಪರ್ ಸ್ಟಾರ್ಗಳು ಪ್ರದರ್ಶನ ನೀಡಿದ್ದರು. ಹಲವು ತಾರೆಗಳಿಗೆ ಕೋಟ್ಯಾಂತರ ರೂಪಾಯಿ ಪಾವತಿಸಿ ಕರೆದುಕೊಂಡು ಬರಲಾಗಿತ್ತು. ಅದರಲ್ಲಿ ಒಬ್ಬರು 83 ಕೋಟಿ ರು ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗಿದೆ. ಅತಿ ಹೆಚ್ಚು ಸಂಭಾವನೆ ಪಡೆದ ಸೆಲೆಬ್ರಿಟಿ. ಜುಲೈ 10ರಂದು ಮುಂಬೈನಲ್ಲಿ ನಡೆದ ಅನಂತ್ ಮತ್ತು ರಾಧಿಕಾ ಅವರ ಸಂಗೀತ ಸಮಾರಂಭದಲ್ಲಿ ಭಾಗವಹಿಸಲು ಪಾಪ್ ಸೆನ್ಸೇಷನ್ ಜಸ್ಟಿನ್ ಬೈಬರ್ ಆಗಮಿಸಿದ್ದರು. ಕೆನಡಾದ ತಾರೆ ಸಂಗೀತ ಸಮಾರಂಭದಲ್ಲಿ ಪ್ರದರ್ಶನ ನೀಡಲು $10 ಮಿಲಿಯನ್ ಅಂದರೆ ಸರಿಸುಮಾರು 83 ಕೋಟಿ ರು ಶುಲ್ಕ ವಿಧಿಸಿದ್ದಾರೆ ಎನ್ನಲಾಗಿದೆ. ಜಸ್ಟಿನ್ ಬೈಬರ್ ಅವರ ಹಲವಾರು ಚಾರ್ಟ್ ಬಸ್ಟರ್ಗಳು ಅಂಬಾನಿ ಕುಟುಂಬ, ಸ್ನೇಹಿತರು ಮತ್ತು ಬಾಲಿವುಡ್ ಸ್ಟಾರ್ಗಳನ್ನು ಆಕರ್ಷಿಸಿತು. ಬೈಬರ್ ಅವರು ಖಾಸಗಿ ಜೆಟ್ನಲ್ಲಿ ಭಾರತಕ್ಕೆ ಬಂದು ತೆರಳಿದರು. ಮುಖೇಶ್ ಅಂಬಾನಿ ಅವರ ಪ್ರಯಾಣಕ್ಕೆ ವಿಶೇಷ ಕಾರು ಮತ್ತು ಮೋಟಾರ್ ವಾಹನಗಳನ್ನು ನೀಡಿದರು. ಬಿಲಿಯನೇರ್ ಬೈಬರ್ಗೆ ಅವರ ಖಾಸಗಿ ಭದ್ರತೆ ಮತ್ತು ಪೊಲೀಸ್ ಸಿಬ್ಬಂದಿಯನ್ನು ಸಹ ಒದಗಿಸಲಾಗಿತ್ತು. ಹಾಗಾಗಿ ಬೈಬರ್ ಪಡೆದ ಸಂಭಾವನೆಗಿಂತ ಅವರ ಕಾರು ಬಾಡಿಗೆ ಮಾಡಿರುವ ಖರ್ಚು ಇನ್ನೂ ಹೆಚ್ಚು ಎನ್ನಲಾಗುತ್ತಿದೆ. ಅಂತಾರಾಷ್ಟ್ರೀಯ ಸೆಲೆಬ್ರಿಟಿಗಳು. ಅನಂತ್ ಮತ್ತು ರಾಧಿಕಾ ಅವರ ವಿವಾಹ ಪೂರ್ವ ಕಾರ್ಯಕ್ರಮ ಮಾರ್ಚ್ನಲ್ಲಿ ಜಾಮ್ನಗರದಲ್ಲಿ ಆಯೋಜಿಸಲಾಗಿತ್ತು. ಇದರಲ್ಲಿ ಪಾಪ್ ಸಿಂಗರ್ ರಿಹಾನ್ನಾ ಪ್ರದರ್ಶನ ನೀಡಿದ್ದರು. ಇದಕ್ಕಾಗಿ ಅವರು $6 ಮಿಲಿಯನ್ ಅಂದರೆ ಸರಿಸುಮಾರು 50 ಕೋಟಿ ರು ಶುಲ್ಕ ವಿಧಿಸಿದ್ದಾರೆ ಎನ್ನಲಾಗಿದೆ. ಯುರೋಪ್ನ ದಕ್ಷಿಣ ಕರಾವಳಿಯಲ್ಲಿ ಕ್ರೂಸ್ ಹಡಗಿನಲ್ಲಿ ನಡೆದ ಮತ್ತೊಂದು ವಿವಾಹ ಪೂರ್ವ ಆಚರಣೆಯಲ್ಲಿ ಶಕೀರಾ ಸ್ಟಾರ್ ಆಕರ್ಷಣೆಯಾಗಿದ್ದರು. ಕೊಲಂಬಿಯಾದ ತಾರೆ ಹಲವಾರು ಬಿಲಿಯನ್ ಡಾಲರ್ ಶುಲ್ಕವನ್ನು ವಿಧಿಸಿದ್ದರು. ಮದುವೆಯ ಸಂಭ್ರಮದಲ್ಲಿ ಇತರ ಅಂತಾರಾಷ್ಟ್ರೀಯ ಗಾಯಕರಾದ ರೆಮಾ ಮತ್ತು ಲೂಯಿಸಾ ಪೊಂಜಿ ಇವರಿಬ್ಬರು $3 ಮಿಲಿಯನ್ ಅಂದರೆ ಸರಿಸುಮಾರು 25 ಕೋಟಿ ರು ಶುಲ್ಕವನ್ನು ಪಡೆದರು. ಇವರಿಷ್ಟೇ ಅಲ್ಲದೆ ಸಮಾಜವಾದಿ ಸಹೋದರಿಯಾದ ಕಿಮ್ ಮತ್ತು ಕ್ಲೂ ಕಾರ್ಡಶಿಯನ್ ಮತ್ತು ಕುಸ್ತಿಪಟು ಹಾಲಿವುಡ್ ತಾರೆ ಜಾನ್ ಸೆನಾ ಕೂಡ ಪಾಲ್ಗೊಂಡಿದ್ದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.